ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತನ್ವಿ ಪಿಕ್ನಿಕ್ಕಿಗೆ ಹೋಗೋಕ್ಕೆ ಲೆಟರ್ಗೆ ಸಹಿ ಹಾಕಿಸ್ಬೇಕು ಅಂತ ಬರ್ತಾ ಇರ್ತಾಳೆ. ಈ ಕಡೆ ಪೂಜಾ ಬೆಳ್ಳುಳ್ಳಿನ ಚಾಕುಯಿಂದ ಕಟ್ ಮಾಡ್ತಾ ಇರ್ತಾಳೆ. ಅದನ್ನು ಕುಸುಮ ನೋಡಿ, ಪೂಜಾ ಬೆಳ್ಳುಳ್ಳಿನ ಚಾಕುಯಿಂದ ಸುಲಿಬಾರ್ದಮ್ಮ, ಹಿತ್ತಲಲ್ಲಿ ಕೊಡ್ಲಿ ಇದೆಯಲ್ಲ ಅದನ್ನು ತಗೋಬೇಕು ಅಂತ ತಮಾಷೆ ಮಾಡ್ತಾಳೆ. ಅದಕ್ಕೆ ಪೂಜಾ, ಓ ಹೌದಾ, ಸರಿ ತರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಕುಸುಮ, ಏನು ಸರಿನಾ ನಿನಗೆ ಅಷ್ಟು ಗೊತ್ತಿಲ್ವಾ, ನಿನಗೆ ಒಂದು ಬೆಳ್ಳುಳ್ಳಿ ಸುಲಿಯೋದಕ್ಕೂ ಬರಲ್ವಾ ಅದು ಅಂತ ಬೈದು ಹೇಗೆ ಬೆಳ್ಳುಳ್ಳಿ ಸುಲಿಯೋದು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಅಲ್ಲಿಗೆ ತನ್ವಿ ಬಂದು, ಅಯ್ಯೋ ರಾಂಗ್ ಟೈಮಲ್ಲಿ ಬಂದೆ ಅನಿಸುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಅದನ್ನು ಕುಸುಮ ನೋಡಿ, ತನ್ವಿ ಏನದು ನಿನ್ನ ಕೈಯಲ್ಲಿ ಮಾರ್ಕ್ಸ್ ಕಾರ್ಡ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ಇಲ್ಲ ಅಜ್ಜಿ ಇದು ಮಾರ್ಕ್ಸ್ ಕಾರ್ಡ್ ಅಲ್ಲ, ಅಮ್ಮ ಎಲ್ಲಿದ್ದಾಳೆ ಅಂತ ಕೇಳ್ತಾಳೆ. ಅದಕ್ಕೆ ಕುಸುಮ, ನೀನು ಮಾಡ್ತಿರೋದು ನೋಡ್ತಿದ್ರೆ ನನಗೆ ಯಾಕೋ ಸಂಶಯ ಬರ್ತಿದೆ, ಕೊಡು ಇಲ್ಲಿ ಅದನ್ನು ಅಂತ ಇಸ್ಕೊಂಡು ಪೂಜಾ ಇದು ಏನು ನೋಡು ಹೇಳು ಅಂತ ಪೂಜಾನ ಕೈಗೆ ಕೊಡ್ತಾಳೆ. ಅದಕ್ಕೆ ಪೂಜಾ, ಅತ್ತೆ ಇದು ಕನ್ಸರ್ನ್ ಲೆಟ್ರ್ ಅಂತೆ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಹಾಗಂದರೆ ಏನು ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಇವರು ಯಾವುದೋ ರೆಸಾರ್ಟಿಗೆ ಹೋಗಿ ಒಂದು ನೈಟ್ ಅಲ್ಲೇ ಉಳ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ಪರ್ಮಿಷನ್ ಲೆಟ್ರ್ ಇದು, ಇದಕ್ಕೆ ಅಪ್ಪ ಅಮ್ಮ ಯಾರಾದರೂ ಸಹಿ ಮಾಡಬೇಕು ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಇದು ಯಾವುದಾದ್ರು ನಿನ್ನ ಕಾಲೇಜಿಗೆ ಸಂಬಂಧಪಟ್ಟಿದ್ದ ಅಂತ ತನ್ವಿಗೆ ಕೇಳ್ತಾಳೆ. ತನ್ವಿ ಹೇಳ್ತಾಳೆ, ಇಲ್ಲ ಅಜ್ಜಿ ಸುಮ್ಮನೆ ಹೀಗೆ ಹೋಗಿ ಬರೋಣ ಅಂತ, ಮೈಂಡ್ ಫ್ರೆಶ್ ಆಗುತ್ತೆ ಅಂತ. ಅದಕ್ಕೆ ಕುಸುಮ ಹೇಳ್ತಾಳೆ, ಒಳ್ಳೆ ಕೆಲಸ ಬಿಡು, ಯಾರೆಲ್ಲ ಹೋಗ್ತಾ ಇದ್ದೀರಾ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ತನ್ವಿ ಮನಸ್ಸಲ್ಲಿ ಅನ್ಕೋತಾಳೆ, ಅಜ್ಜಿ ಒಪ್ಕೊಂಡಿರೋ ಹಾಗೆ ಕಾಣುತ್ತೆ ಅಂತ ಅಂದ್ಕೊಂಡು, ಅಜ್ಜಿ ನಾನು ನನ್ನ ಫ್ರೆಂಡ್ ತುಂಬ ಯೋಚನೆ ಮಾಡಿ ಡಿಸೈಡ್ ಮಾಡಿರೋ ಜಾಗ ಮಾತ್ರ ಸಖತ್ತಾಗಿದೆ, ಒಂದಿನ ಅಜ್ಜಿ ಹೀಗೆ ಹೋಗಿ ಹೀಗೆ ಬಂದುಬಿಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಹೌದಾ, ಇದು ಕಾಲೇಜಿಂದ ಕರ್ಕೊಂಡು ಹೋಗ್ತಿದ್ದಾರೆ ತಾನೇ, ಆಮೇಲೆ ನಿಮ್ಮ ಮೇಡಮ್ ಅವರು ಬರ್ತಿದ್ದಾರೆ ಅಲ್ವಾ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ತನ್ವಿ, ಇಲ್ಲ ಇಲ್ಲ ಅಜ್ಜಿ ಅವ್ರು ಯಾರೂ ಬರ್ತಿಲ್ಲ, ನಾನು ನಮ್ಮ ಫ್ರೆಂಡ್ಸ್ ಮಾತ್ರ ಹೋಗ್ತಿರೋದು ಹುಡುಗಿರೇ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಕುಸುಮ, ಎದ್ದೇಳೆ ಮೇಲೆ ಎದ್ದೇಳೆ, ಎಷ್ಟು ಧೈರ್ಯ ನಿನಗೆ, ಏನು ಹುಡುಗಿರೇ ಹೋಗ್ತಿದ್ದೀರಾ, ಅದು ರಾತ್ರಿ ಹೋಗಿ ಬೆಳಗ್ಗೆ ಬರೋದಕ್ಕೆ, ಅದಕ್ಕೆ ನಿಮ್ಮ ಅಮ್ಮ ಸಹಿ ಹಾಕಬೇಕಾ, ಅದಕ್ಕೆ ಬಂದಿದ್ಯಾ ನೀನು ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ತನ್ವಿ, ಅಜ್ಜಿ ನಾವು ಹೋಗೋದ್ರಲ್ಲಿ ಏನು ತಪ್ಪಿದೆ ಅಜ್ಜಿ ಅಂತ ಕೇಳ್ತಾಳೆ. ಅದಕ್ಕೆ ಕುಸುಮ, ತಪ್ಪೇನಿದೆಯಾ, ಕಾಲೇಜಿಂದ ದೊಡ್ಡೋರು ಯಾರೂ ಹೋಗ್ತಿಲ್ಲ ಅಂದಮೇಲೆ ತಲೆಹರಟೆ ಮಾಡಿಕೊಂಡು ನೀವು ನೀವೇ ಹೋಗೋ ಹುಚ್ಚು ಯಾಕೆ ನಿಮಗೆ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ತನ್ವಿ, ಅಜ್ಜಿ ಒಳ್ಳೆ ಫೀಲ್ ಸಿಗಲಿ ಅಂತ ಹೋಗ್ತಿದ್ದೀನಿ ಅಜ್ಜಿ, ಎಲ್ಲರೂ ಮನೆಯಲ್ಲೂ ಒಪ್ಕೊಂಡಿದ್ದಾರೆ, ನೀವು ಮಾತ್ರ ಒಪ್ಕೋತಾ ಇಲ್ಲ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಕುಸುಮ, ನಾಳೆ ಅವರೆಲ್ಲ ಬಾವಿಗೆ ಹಾರ್ತಾರೆ, ನೀನು ಹಾರ್ತೀಯಾ ನೋಡು, ನಾನು ಇರೋದೇ ಹೀಗೆ, ನೀನು ಎಲ್ಲೂ ಹೋಗ್ಕೂಡ್ದು ಅಂದ ಮೇಲೆ ಹೋಗ್ಕೂಡ್ದು ಅಷ್ಟೇ, ತೆಪ್ಪಿಗೆ ತಲೆ ಬಗ್ಗಿಸ್ಕೊಂಡು ಮನೆಯಿಂದ ಕಾಲೇಜಿಗೆ ಹೋಗಬೇಕು, ಕಾಲೇಜಿಂದ ಮನೆಗೆ ಬರಬೇಕು ಅಷ್ಟೇ. ಈ ಥರ ಬಂದುಬಿಟ್ಟು ನಾನು ಹೊರಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂದರೆ ನನ್ನ ಮುಂದೆ ಅವೆಲ್ಲ ಯಾವ ಆಟನೂ ನಡೆಯಲ್ಲ. ಇನ್ನೊಂದು ಬಂದು ಈ ಥರ ಏನಾದರೂ ಕೇಳಿದ್ಯಾ ಕೈಕಾಲು ಮುರಿದು ಮೂಲೆಯಲ್ಲಿ ಕೂಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿಗೆ ಕೋಪ ಬರುತ್ತೆ. ಅದಕ್ಕೆ ಕುಸುಮ, ಹೇಗೆ ಕೋಪ ಮಾಡಿಕೊಂಡ್ರೆ ನಾ ಮೂತಿ ಮೇಲೆ ಕೊಡ್ತೀನಿ, ಇದೆಲ್ಲ ನನ್ನ ಮುಂದೆ ನಡೆಯಲ್ಲ, ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ತನ್ವಿ ಆ ಲೆಟ್ರನ್ನ ತಗೊಂಡು ಭಾಗ್ಯನ ಹತ್ರ ಹೋಗ್ತಾಳೆ. ಅಮ್ಮ ಏನು ಮಾಡ್ತಿದ್ದೀಯ ಅಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಅಡುಗೆ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ, ಅಮ್ಮ ನಾ ಏನು ಹೇಳಿದ್ರು ಕೊಡಿಸ್ತೀನಿ, ನನ್ನ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅಮ್ಮ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಹೌದು ಹೇಳಿದ್ದೀನಿ, ಅದಕ್ಕೇನೀಗ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಹೇಳ್ತಾಳೆ, ಅದಕ್ಕೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಹೌದಾ ಬಂಗಾರಿ, ಏನದು ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ಅದು ಏನಂದರೆ ಅದು ಏನು ಗೊತ್ತಾ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ತುಂಬ ದೂರ ಏನಿಲ್ಲ ಅಮ್ಮ, ಇಲ್ಲೇ ಹೋಗಿ ಬರ್ತೀವಿ. ಒಂದೇ ಒಂದು ದಿನ ಅಮ್ಮ. ಫಸ್ಟ್ ಡೇ ಹೋಗ್ತಿದ್ದೀವಿ, ರೆಸಾರ್ಟಲ್ಲೇ ಸ್ಟೇ ಆಗ್ತೀವಿ, ನೆಕ್ಸ್ಟ್ ಡೇ ರಿಟರ್ನ್ ಆಗ್ತೀವಿ. ಅದಕ್ಕೆ ಭಾಗ್ಯ ಅದಕ್ಕೇನೀಗ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ಅದಕ್ಕೇನಿಲ್ಲ ಅಮ್ಮ, ನಿಂದು ಒಂದೇ ಒಂದು ಸಿಗ್ನೇಚರ್ ಸಿಕ್ಕಿದ್ರೆ ಸಾಕು, ಇಲ್ಲಿ ನೋಡು, ಇಲ್ಲಿ ನೀನು ಒಂದು ಸಹಿ ಮಾಡಬೇಕು ಅಷ್ಟೇ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ನೋಡು ಬಂಗಾರಿ, ನೀನೇ ಒಂದು ಸಲ ಯೋಚನೆ ಮಾಡಿ ನೋಡು, ಬರೀ ಹುಡುಗಿರೇ ಹುಡುಗಿರೇ ಹೋದರೆ ಎಷ್ಟು ಸರಿ ಹೇಳು, ರಾತ್ರಿ ಬೇರೆ ಅಲ್ಲೇ ಉಳ್ಕೋತೀರಾ ಅಂತ ಹೇಳ್ತಿದ್ದೀಯ, ಕಾಲೇಜಿಂದ ಯಾರೂ ಬರ್ತಿಲ್ಲ ಅಂತ ಹೇಳ್ತಾ ಇದೀಯ, ಇದೆಲ್ಲ ಯಾಕೋ ಸರಿ ಕಾಣ್ತಿಲ್ಲ ಮಗಳೇ. ಅದಕ್ಕೆ ತನ್ವಿ ಹೇಳ್ತಾಳೆ, ಅಮ್ಮ ನೀ ಯಾಕೆ ಅಜ್ಜಿ ಥರ ಮಾತಾಡ್ತಾ ಇದೀಯ, ಅಜ್ಜಿಗೆ ಓಲ್ಡ್ ಏಜ್, ಅವರಿಗೆಲ್ಲ ಇದು ಒಪ್ಪಲ್ಲ ಅಮ್ಮ, ಅಟ್ಲೀಸ್ಟ್ ಆದರೂ ನೀನಾದರೂ ಅರ್ಥ ಮಾಡ್ಕೋತೀಯ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಭಾಗ್ಯ, ಹ್ಞೂ ಅರ್ಥ ಮಾಡ್ಕೋತೀನಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತನ್ವಿ, ನನಗೆ ಗೊತ್ತಿತ್ತು ಅಮ್ಮ ನೀನು ಒಪ್ಕೊಂಡೇ ಒಪ್ಕೋತೀಯ ಅಂತ. ಅದಕ್ಕೆ ಹೇಳ್ತಾಳೆ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದು ನಿನ್ನಲ್ಲ ಬಂಗಾರಿ, ಪರಿಸ್ಥಿತಿನ. ನಾನು ಅಜ್ಜಿ ಹೇಳಿದ್ದನ್ನು ಒಪ್ಕೋತೀನಿ ಅಂತ ಹೇಳಿದ್ದು. ಅದಕ್ಕೆ ತನ್ವಿ, ಏನಮ್ಮ ನೀನು ಎಲ್ಲದಕ್ಕೂ ಅಜ್ಜಿ ಅಜ್ಜಿ ಅಂದ್ಕೊಂಡು, ಇವಾಗ ಮನೆಯಲ್ಲಿ ದುಡಿತಿರೋದು ನೀನಮ್ಮ, ನಿನ್ನ ಮಾತೇ ಫೈನಲ್ ಆಗಬೇಕು ಅಲ್ವಾ, ಅವರೆಲ್ಲ ಹೇಳಿದ್ದು ಯಾಕೆ ಕೇಳ್ತೀಯ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯಗೆ ಕೋಪ ಬಂದು, ಬಂಗಾರಿ ಮಾತು ಎಲ್ಲೆಲ್ಲೋ ಹೋಗ್ತಾ ಇದೆ, ಯಾರು ಈ ಬೇಡದೇ ಇರೋ ವಿಷಯನ ನಿನ್ನ ತಲೆಗೆ ತುಂಬಿರೋದು, ಅವರಿಗಿರೋ ಅನುಭವದಷ್ಟು ನಿನಗೆ ವಯಸ್ಸು ಕೂಡ ಆಗಿಲ್ಲ, ಏನು ಅಂತ ಮಾತಾಡ್ತೀಯ, ಈ ಮನೆಯಲ್ಲಿ ಅಜ್ಜಿ ಏನು ಹೇಳ್ತಾರೋ ಅದೇ ಫೈನಲ್ ಅಷ್ಟೇ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತನ್ವಿ, ಹಾಗಲ್ಲಮ್ಮ ಎಲ್ಲರೂ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ನಿನಗೆ ಹೇಳ್ತಿರೋದು ಅರ್ಥ ಆಗ್ತಾ ಇಲ್ವಾ, ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಆದರೆ ನೀ ಹೇಳಿದ್ದಕ್ಕೆಲ್ಲ ತಲೆ ಆಡ್ಸಲ್ಲ, ಅರ್ಥ ಆಯ್ತಾ ಅಂತ ಕೇಳ್ತಾಳೆ ಭಾಗ್ಯ. ಅದಕ್ಕೆ ತನ್ವಿ ಹೇಳ್ತಾಳೆ, ಎಲ್ರಿಗೂ ನಿಮ್ಮ ಹಠನೇ ಮುಖ್ಯ ಅಲ್ವಾ, ನಾ ಹೇಳೋದು ಯಾರಿಗೂ ಅರ್ಥ ಆಗಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಆಗ ಭಾಗ್ಯ ಮಾವ ಹೇಳ್ತಾರೆ, ಮಗಳೇ ಅವಳು ಏನೋ ಚಿಕ್ಕ ಹುಡುಗಿ ಬಾಯಿ ತಪ್ಪಿ ಏನೋ ಮಾತಾಡ್ತಿದ್ದಾಳೆ, ನೀ ಯಾಕೆ ಅಷ್ಟು ಕೂಗಾಡ್ತೀಯ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ, ಇಲ್ಲ ಮಾವ, ನಾ ಇವತ್ತು ಅವಳಿಗೆ ಇದೆಲ್ಲ ಹೇಳಿದ್ದಕ್ಕೆ ಅದು ತಪ್ಪು ಅಂತ ಅನಿಸ್ಬೋದು, ಆದರೆ ಇದೆಲ್ಲ ನಾನು ಅವಳು ಒಳ್ಳೆಯದಕ್ಕೆ ಮಾಡ್ತಿರೋದು ಮಾವ ಅಂತ ಹೇಳ್ತಾಳೆ. ಮತ್ತೆ ಭಾಗ್ಯ ಡ್ರಾಯಿಂಗ್ ಈ ಕಡೆ ಮತ್ತೆ ಭಾಗ್ಯ ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಪೂಜಾ ಬಂದು, ಏನಕ್ಕ ತನ್ವಿ ಹೋಮ್ವರ್ಕ್ ಮಾಡ್ಕೊಡ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ನೀನು ಹೇಳ್ದೆ ಅಲ್ಲ ವ್ಯಾಪಾರ ಮಾಡೋದು ಅಂದರೆ ಸುಮ್ಮನೆನಾ ಅಲ್ಲ ಅಂತ, ನಾವು ವ್ಯಾಪಾರ ಮಾಡ್ತಿದ್ದೀವಿ ಅಂತ ಒಂದು ನಾಲ್ಕು ಜನಕ್ಕೆ ಗೊತ್ತಾಗೋ ಹಾಗೆ ಚೆನ್ನಾಗಿ ಪ್ರಮೋಷನ್ ಮಾಡಬೇಕು ಅಂತ ಅದನ್ನೇ ಮಾಡ್ತಾ ಇದ್ದೀನಿ, ನೋಡು ಈ ಡ್ರಾಯಿಂಗ್ ಚೆನ್ನಾಗಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ತುಂಬ ಚೆನ್ನಾಗಿದೆ, ಆದರೆ ನೀನು ಒಂದು ನಾಲ್ಕು ಜನಕ್ಕೆ ಕೊಟ್ಟರೆ ಸಾಕಾಗಲ್ಲ ಕಣೆ, ತುಂಬ ಜನಕ್ಕೆ ಕೊಡಬೇಕು. ನೀನು ಈ ಥರ ಕೈಯಲ್ಲಿ ಬರಿತಾ ಕೂತ್ಕೊಂಡ್ರೆ ತಿಂಗಳು ಪೂರ್ತಿ ಇದನ್ನೇ ಮಾಡಬೇಕಾಗುತ್ತೆ, ಇರು ಇದಕ್ಕೊಂದು ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ನಡಿ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಎಲ್ಲಿ ಅಂತ ಕೇಳ್ತಾಳೆ. ಪೂಜಾ, ಇನ್ನೂ ಹೆಸರೇ ಬರ್ದಿಲ್ಲ, ಹೆಸರು ಏನು ಬರೆಯೋದು ಅಂತ ಗೊಂದಲ ಆಗ್ತಾ ಇದೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಸುಮ್ಮನೆ ಕೂತೆ ಅಂತ ಭಾಗ್ಯ ಹೇಳ್ತಾಳೆ.
ಅದಕ್ಕೆ ಪೂಜಾ ಅಷ್ಟೇ ತಾನೇ, ಅದಕ್ಕೆ ನಾವು ಒಂದು ವ್ಯವಸ್ಥೆ ಮಾಡ್ತೀನಿ ನೋಡು ಅಂತ ಹೇಳಿ ಎಲ್ಲರನ್ನೂ ಕರೀತಾಳೆ. ಎಲ್ಲರೂ ಬರ್ತಾರೆ. ಕುಸುಮ ಏ ಏನು ಹಾಗೆ ಕೂಗ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಏನಿಲ್ಲ ಅತ್ತೆ, ನಿಮ್ಮೆಲ್ಲರಿಂದ ಒಂದು ಹೆಲ್ಪ್ ಆಗಬೇಕಿತ್ತು, ಅದಕ್ಕೆ ನಿಮ್ಮನ್ನೆಲ್ಲರನ್ನೂ ಕರೆದೆ ಅಂತ ಹೇಳ್ತಾಳೆ. ಹೆಲ್ಪ ಏನದು ಅಂತ ಕೇಳ್ತಾರೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಇದು ಅಕ್ಕ ಅವಳ ಬಿಸ್ನೆಸ್ಗೋಸ್ಕರ ಮಾಡಿರೋ ಡ್ರಾಯಿಂಗ್ ಅಂತ ತೋರಿಸ್ತಾಳೆ. ಅದಕ್ಕೆ ಗುಂಡಣ್ಣ, ಅಮ್ಮ ನೀನು ಅಡುಗೆ ಮಾತ್ರ ಸೂಪರ್ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ, ಡ್ರಾಯಿಂಗ್ ನೆಕ್ಸ್ಟ್ ಲೆವೆಲ್ ಸೂಪರ್ ಅಂತ ಹೇಳ್ತಾನೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಅಲ್ಲಿ ಒಂದು ಕಡೆ ಜಾಗ ಖಾಲಿ ಬಿಟ್ಟಿದೆಯಲ್ಲ, ಅಲ್ಲಿ ಏನದು ಏನು ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಏ ಭಾಗ್ಯ ಅದು ಏನಂತ ಹೇಳು ಭಾಗ್ಯ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಏನಿಲ್ಲ, ನಾನು ಡ್ರಾಯಿಂಗ್ ಏನೋ ಮಾಡಿಬಿಟ್ಟೆ, ಆದರೆ ಏನು ಹೆಸರಿಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಅಷ್ಟೇನಾ, ಸಹಾಯ ಮಾಡ್ತೀವಿ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಸರಿ ನಿಮ್ಗೆ ಇಷ್ಟ ಆಗಿರೋ ಹೆಸರು ಹೇಳಿ ನೋಡೋಣ ಅಂತ ಹೇಳ್ತಾಳೆ. ಎಲ್ಲರೂ ಸೇರಿ ಡಿಸ್ಕಸ್ ಮಾಡ್ತಾರೆ. ಆವಾಗ ಭಾಗ್ಯ ಮಾವ ನಾನು ಅತ್ತೆ ಆವಾಗ ಭಾಗ್ಯ ಹೇಳ್ತಾಳೆ, ಮಾವ ನಾನು ಅತ್ತೆ ಹೆಸರನ್ನೇ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅದಕ್ಕೆ ಕುಸುಮ, ಏ ನನ್ನ ಹೆಸರ ಬೇಡಮ್ಮ ಬೇಡ, ಇದಕ್ಕೆ ನಾವು ಒಪ್ಪಲ್ಲ, ನನ್ನ ಹೆಸರು ಮಾತ್ರ ಇರಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಮಾವ, ಸರಿ ಕುಸುಮ ಈಗ ನೀನು ಒಂದು ಹೆಸರು ಹೇಳು ಅಂತ ಹೇಳ್ತಾರೆ. ಅದಕ್ಕೆ ಕುಸುಮ, ನನ್ನನ್ನು ಕೇಳಿದರೆ ಅದಕ್ಕೆ ಭಾಗ್ಯನ ಹೆಸರೇ ಇಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಯ್ಯೋ ನನ್ನ ಹೆಸರ ಬೇಡ ಬೇಡ, ನನ್ನ ಹೆಸರು ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ, ಇಂಥ ಅತ್ತೆ ಸೊಸೆ ನೀವು ಈ ಸಮಾಜಕ್ಕೆ ಮಾದರಿ, ನೀವು ಇವಾಗ ಈ ಅತ್ತೆ ಸೊಸೆ ಬಾಂಧವ್ಯ ಬಿಟ್ಟು ಒಳ್ಳೆ ಹೆಸರು ಇಡ್ತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಮಾವ, ತಡೀರಿ, ಈ ಮನೆಯಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ, ಈ ಮನೆಯಲ್ಲಿ ಅವರೇ ಸೀನಿಯರ್, ಅವರನ್ನೇ ಕೇಳೋಣ, ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ಗುಂಡಣ್ಣ ಅವರು ಅಂತ ಹೇಳ್ತಾನೆ. ಆ ಗುಂಡಣ್ಣ ನಾನಾ ಸರಿ ಅಂತ ಯೋಚನೆ ಮಾಡಿ, ಅಮ್ಮ ನೀನು ಕೈತುತ್ತು ಚೆನ್ನಾಗಿ ಕೊಡ್ತೀಯಲ್ಲ, ಅದಕ್ಕೆ ಕೈತುತ್ತು ಅಂತ ಇಡೋಣ ಅಂತ ಹೇಳ್ತಾನೆ. ಆ ಹೆಸರು ಎಲ್ರಿಗೂ ಇಷ್ಟ ಆಗುತ್ತೆ. ಭಾಗ್ಯ, ಗುಂಡಣ್ಣ ತುಂಬ ಚೆನ್ನಾಗಿದೆ ಕಣೋ ಹೆಸರು ಅಂತ ಹೇಳ್ತಾಳೆ. ಕುಸುಮ, ನನಗೂ ತುಂಬ ಇಷ್ಟ ಆಯಿತು ಭಾಗ್ಯ, ಅದನ್ನೇ ಇಡೋಣ ಕಣೆ, ನೀನೇ ನಿನ್ನ ಕೈಯಾರೆ ಬರಿ ಅಂತ ಹೇಳ್ತಾಳೆ. ಭಾಗ್ಯ ತನ್ನ ಕೈಯಾರೆ ಬರಿತಾಳೆ. ಈ ಕಡೆ ತನ್ವಿ ಒಬ್ಬಳೇ ಹೊರಗಡೆ ನಿಂತ್ಕೊಂಡಿರ್ತಾಳೆ. ಒಬ್ಬಳೇ ನಿಂತಿದ್ಯಾ, ಹಸುವಾಗಿದ್ದರೆ ಹೋಗಿ ಊಟ ಮಾಡು ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ತನ್ವಿ, ನನಗೆ ಊಟ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಊಟ ಮಾಡಲ್ವಾ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ನನಗೆ ಹಸುವಿಲ್ಲ ಅಂತಾಳೆ. ಅದಕ್ಕೆ ಭಾಗ್ಯ, ಹಸು ಇಲ್ಲದೆ ಇರೋರಿಗೆ ಒತ್ತಾಯ ಮಾಡಬಾರ್ದು, ಹಸು ಆದಾಗ ತಾವೇ ಹೋಗಿ ತಿಂತಾರೆ, ಬಾ ನಾವು ಇದನ್ನು ಪ್ರಿಂಟ್ ಹಾಕಿಸ್ಕೊಂಡು ಬರೋಣ ಅಂತ ಪೂಜಾ ಭಾಗ್ಯ ಹೋಗ್ತಾರೆ. ಭಾಗ್ಯ ಮತ್ತು ಪೂಜಾ ಹೋಗಿ ಪ್ರಿಂಟ್ ಹಾಕ್ಸ್ಕೊಂಡು ಬರ್ತಾರೆ. ಎಲ್ಲರೂ ಅದನ್ನು ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸುನಂದ ಮಾತ್ರ, ಹಾಗಿದ್ರೆ ಭಾಗ್ಯ ಇದನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀಯ ಅಂತ ಆಯಿತು ಅಂತ ಕೇಳ್ತಾಳೆ ಅಂತ ಸುನಂದ ಕೇಳ್ತಾಳೆ. ಅದಕ್ಕೆ ಪೂಜಾ, ಯಾಕಮ್ಮ ಹೀಗೆ ಕೇಳ್ತಿದ್ಯಾ, ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇದನ್ನೆಲ್ಲ ಯಾಕೆ ಮಾಡಿಸ್ಕೊಂಡು ಬರ್ತಾ ಇದ್ಲು ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ, ಮಾಡಿ ಮಾಡಿ ನಿಮಗೆ ದುಡ್ಡು ಸಮಯ ಎಲ್ಲ ಜಾಸ್ತಿ ಆಗಿರಬೇಕು, ಅದಕ್ಕೆ ಇಂಥದನ್ನೆಲ್ಲ ಮಾಡ್ತಾ ಇದ್ದೀರಾ. ಅದಕ್ಕೆ ಭಾಗ್ಯ ಮಾವ ಹೇಳ್ತಾರೆ, ಸುನಂದ ಅವರೇ ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ, ಪಾಪ ಏನೋ ಮಾಡೋಕೆ ಹೊರಟಿದ್ದಾಳೆ, ನಾವು ದೊಡ್ಡವರಾಗಿ ಅದಕ್ಕೆ ಸಪೋರ್ಟ್ ಮಾಡಬೇಕು ತಾನೇ.
ಈ ಥರ ಕೊಂಕು ಮಾತಾಡ್ತಾನ, ಅದಕ್ಕೆ ಮಾತಾಡೋದ. ಅದಕ್ಕೆ ಸುಂದ್ರಿ, ಸರಿಯಾಗಿ ಹೇಳಿದ್ರಿ ಧರ್ಮಣ್ಣ. ಭಾಗ್ಯ, ನಿನಗೆ ನನ್ನ ಸಪೋರ್ಟ್ ಫುಲ್ ಇದೆ, ನೀ ಏನು ಹೇಳ್ತೀಯೋ ನಾನು ಅದನ್ನೇ ಮಾಡ್ತೀನಿ. ಆದರೆ ಇದಕ್ಕೊಂದು ಕಂಡೀಷನ್ ಇದೆ, ನೀ ಯಾವುದೇ ಅಡುಗೆ ಮಾಡಿದರೂ ಟೇಸ್ಟ್ ಮಾಡೋಕ್ಕೆ ಮೊದಲು ನನಗೇ ಕೊಡಬೇಕು. ನಾನು ಅದನ್ನು ಚೆನ್ನಾಗಿ ತಿಂದು ಟೇಸ್ಟ್ ಮಾಡಿ ಅದು ಹೇಗಿದೆ ಅಂತ ಹೇಳ್ತೀನಿ, ಓಕೆನಾ ಅಂತ ಸುಂದ್ರಿ ಕೇಳ್ತಾಳೆ. ಅದಕ್ಕೆ ಕುಸುಮ, ಸಾಕು ಸುಮ್ಮನೆ ಇರೇ, ಇನ್ನೂ ಜನರಿಗೆ ಹಂಚಿಲ್ಲ, ಆಗಲೇ ನೀನು ರುಚಿ ನೋಡೋಕೆ ಹೊರಟಿಯಾ ಅಂತ ಕೇಳ್ತಾರೆ. ಅದಕ್ಕೆ ಸುಂದ್ರಿ, ಅಯ್ಯೋ ಕುಸುಮ ಅತ್ತಿಗೆ, ಹಂಚೋದು ಯಾವ ದೊಡ್ಡ ಕೆಲಸ, ಈಗ ಹೇಗಿದ್ದರೂ ನಮ್ಮ ಧರ್ಮಣ್ಣ ವಾಕ್ ಅಂತ ಹೋಗ್ತಾರಲ್ವಾ, ಜೊತೆಗೆ ಹೋಗಿ ನಾನು ಎಲ್ರಿಗೂ ಹಂಚ್ಕೊಂಡು ಬರ್ತೀನಿ ಅಂತ. ಅದಕ್ಕೆ ಧರ್ಮಣ್ಣ ಹೇಳ್ತಾರೆ, ಸುಂದ್ರಿ ನಾನು ವಾಕಿಂಗ್ ಹೋಗೋದು ಬೆಳಗ್ಗೆ, ಮಧ್ಯಾಹ್ನ ಅಲ್ಲ ಅಂದರೆ ನೀ ಹೇಳೋದೇ ಮಧ್ಯಾಹ್ನ ಆಗುತ್ತೆ ಅಲ್ವಾ ಅಂತ ತಮಾಷೆ ಮಾಡ್ತಾರೆ. ಅದಕ್ಕೆ ಭಾಗ್ಯ, ಸರಿ ಸರಿ ಎಲ್ಲರೂ ಹೋಗಿ ಕೈ ತೊಳ್ಕೊಂಡು ಬನ್ನಿ, ಊಟಕ್ಕೆ ಬಡಿಸ್ತೀನಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ತನ್ವಿ ಅಲ್ಲೇ ನಿಂತಿರೋದು ನೋಡಿ ಪೂಜಾ ಕೇಳ್ತಾಳೆ, ಏನೇ ಸುಬ್ಬಿ ಇನ್ನೂ ಕೋಪ ಹೋಗಿಲ್ವಾ, ಹೇಗಿದೆ ಇವಾಗ ಕೋಪ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ, ನಾ ಹೇಗಿದ್ರೆ ಅದು ಎಲ್ಲ ನಿಮಗೆ ಈ ಮನೆಯಲ್ಲಿ ಮ್ಯಾಟ್ರೇ ಆಗಲ್ಲ ಅಂತ ಹೇಳಿ ಹೋಗ್ತಾಳೆ. ಭಾಗ್ಯ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ತನ್ವಿ ರೂಮಿಂದ ಹೊರಗೆ ಬಂದು, ಅಯ್ಯೋ ತುಂಬ ಹೊಟ್ಟೆ ಹಸಿತಾ ಇದೆ, ಆವಾಗಲೇ ಅಮ್ಮ ಊಟ ಮಾಡು ಅಂದರು, ಸುಮ್ಮನೆ ಕೋಪ ತೋರಿಸ್ದೆ, ಒಂದು ಕೆಲಸ ಮಾಡ್ತೀನಿ, ಕೆಳಗೆ ಅಮ್ಮನ ಮುಂದೆ ಓಡಾಡ್ತಾ ಇರ್ತೀನಿ, ಅವಾಗ ಅವಳೇ ಬಾ ಊಟಕ್ಕೆ ಅಂತ ಕರೀತಾಳೆ ಅಂತ ಕೆಳಗಡೆ ಬಂದು ಹಾಲಲ್ಲಿ ಓಡಾಡ್ತಾ ಇರ್ತಾಳೆ. ಆವಾಗ ಗುಂಡಣ್ಣ, ಅಮ್ಮ ನಾವೆಲ್ಲರೂ ಬಂದಿದ್ದೀವಿ, ತನ್ವಿ ಅಕ್ಕ ಎಲ್ಲಿ ಅಂತ ಕೇಳ್ತಾನೆ. ತನ್ವಿ ಬಂದಿರೋದು ನೋಡಿ ನೋಡಲಾರ್ದೆ ಥರ ಭಾಗ್ಯ ಇರ್ತಾಳೆ. ಆವಾಗ ಗುಂಡಣ್ಣ, ಅಕ್ಕ ಅಲ್ಲೇನು ಮಾಡ್ತಾ ಇದೀಯಾ, ಬಾ ಕೂತ್ಕೋ ಅಂತ ಹೇಳ್ತಾನೆ. ಆವಾಗ ಭಾಗ್ಯ, ಇಲ್ಲ ಗುಂಡಣ್ಣ, ನಿಮ್ಮ ಅಕ್ಕನ ಆವಾಗಲೇ ಊಟಕ್ಕೆ ಕರೆದೆ, ಹಸಿವಿಲ್ಲ ಅಂತ ಹೇಳಿದ್ಲು, ಹಸು ಇಲ್ಲದೆ ಇರೋರಿಗೆ ಒತ್ತಾಯ ಮಾಡಬಾರ್ದು ಅಲ್ವಾ, ಹಾಗೇನಾದರೂ ಒತ್ತಾಯ ಮಾಡಿ ಅವರು ತಿಂದರೆ ತಿಂದ ಅನ್ನ ಮೈಗೆ ಹತ್ತೋದಿಲ್ಲ ಅಂತೆ, ನೀನು ಸುಮ್ಮನೆ ತಿನ್ನು ಅಂತ ಹೇಳ್ತಾಳೆ. ಓ ಹೌದಾ ಅಮ್ಮಾಗ, ಇವಾಗ ನೋಡು ಫುಲ್ ಬ್ಯಾಟಿಂಗ್ ಮಾಡ್ತೀನಿ ಅಂತ ಗುಂಡಣ್ಣ ಹೇಳ್ತಾನೆ. ಎಲ್ಲರೂ ತುಂಬ ಅಡುಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಊಟ ಮಾಡ್ತಾ ಇರ್ತಾರೆ. ಅದನ್ನು ತನ್ವಿ ನೋಡ್ತಾ ನಿಂತಿರ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.